ಆ್ಯಕ್ಚುಲಿ ಇಲ್ಲಿ 13 ಜನ ಸತ್ತಿದ ತಕ್ಷಣ ಸುಮಾರು 1.5 ಲಕ್ಷ 2 ಲಕ್ಷ ಜನ ಇದರಲ್ಲಿರ್ತಾರೆ ಕೊಲಂಬೋಲಿ, ಮೋರ್ ದೆನ್ 2 lakhs. ಅವ್ರನ್ನೆಲ್ಲ ಚಿತ್ರ ಹಿಂಸೆ ಮಾಡಾಕ್ಬಿಡ್ತಾರೆ. ಎಲ್ಲ ಹೆಂಗಸ್ರಿಗೆ ಇದೆಲ್ಲ ಕಟ್ ಮಾಡಿ ಅದಾದಮೇಲೆ ಒಬ್ಬರನ್ನ ತೆಗೆದು ಟಾರಲ್ಲೇ ಹಾಕ್ಬಿಡ್ತಾರೆ. ಬಿಸಿ ಟಾರ್ ಇರುತ್ತಲ್ಲ, ರೋಡ್ ಟಾರು, ಆ ಟಾರಲ್ಲಿ ಹಾಕ್ಬಿಡ್ತಾರೆ ಒಬ್ಬರನ್ನ. ಈ ಥರ ಎಲ್ಲ ತುಂಬ ನಡೆದು ಆಮೇಲೆ ಅವ್ರನ್ನೆಲ್ಲ ಹಾಗೆಲ್ಲ ಮಾಡಿ ತುಂಬಿ ಕಳಿಸ್ತಾರೆ ಟ್ರಕ್ಕಲ್ಲಿ. ಒಂದು ವಿಕ್ಟರ್ ಅಂತ ಇರ್ತಾರೆ, ಒಂದು ಲೆಫ್ಟಿನೆಂಟ್ ಕರ್ನಲ್ ವಿಕ್ಟರ್ ಅಂದರೆ ಫೇಮಸ್ ಅದು. ಅವ್ರ ಅಂಡ್ರಲ್ಲಿ ಫಸ್ಟ್ ಟೈಮ್ ತಿರ್ಗಾ ಅದಾದಮೇಲೆ ಅಟ್ಯಾಕ್ ಮಾಡ್ತಾರೆ ಆರ್ಮಿ ಮೇಲೆ. ಆವಾಗ 6 ಜನನ ಸಾಯಿಸ್ತಾರೆ ಶ್ರೀಲಂಕನ್ ಆರ್ಮಿಯವ್ರನ್ನ. ಇಬ್ಬರನ್ನ ಅರೆಸ್ಟ್ ಮಾಡ್ತಾರೆ. ಇವ್ರಿಗೆ ಗೊತ್ತಿರೋದು ಮಾತ್ರ ಕೇಳ್ಬೋದು, ಬೇರೆಯವ್ರಿಗೆ ಗೊತ್ತು ಇರುತ್ತಲ್ಲ ಅದ್ರ ಕಡೆ ಇವ್ರ ಗಮನನೂ ಹಾಕಲ್ಲ. ಯಾಕೆ ಅಂದರೆ LTTಲಿ ಒಂದು ಸ್ಟ್ರಿಕ್ಟ್ ಇದಿದೆ, ಪಕ್ಕದಲ್ಲಿರೋನು ಕೂಡ ಇವನು ಯಾರು ಅಂತ ಅವ್ನು ಹೇಳ್ಕೊಳ್ಳಲ್ಲ. ಯಾಕೆ ಅಂದರೆ ಗೊತ್ತಾದ್ರೇ ಪೊಲೀಸವ್ರು ಹೊಡಿತಾ ಇದ್ದಂಗೆಲ್ಲ ಅವನು ಹೇಳ್ತಾ ಇರ್ತಾನೆ, ನನಗೆ ಅದು ಗೊತ್ತು ಇದು ಗೊತ್ತು ಅಂತ. ಗೊತ್ತಿಲ್ಲದೆ ಇದ್ದರೆ ಹೇಳೋದೇ ಇಲ್ಲ ಏನನ್ನು.
ಓಕೆ.
ಅದಕ್ಕೋಸ್ಕರ LTTನಲ್ಲಿ ಯಾರು ಯಾರನ್ನೂ ಮಾತಾಡ್ಸಲ್ಲ. ಅವ್ರಿಗೆ ಏನೇನು ಕೆಲಸ ಕೊಡ್ತಾರೋ ಅದನ್ನು ಮಾತ್ರ ಫಾಲೋ ಮಾಡ್ತಾರೆ. ಇನ್ನೇನು ಎಕ್ಸ್ಟ್ರಾ ಅವ್ರು ಮಾಡೋಕ್ಕೆ ಹೋಗಲ್ಲ, ಅವರು ತಲೆಗೂ ಹಾಕೊಳ್ಳಲ್ಲ. ಅವ್ರು ಏನು ಮಾಡ್ತಿದ್ದಾರೆ ಇವ್ರು ಏನು ಮಾಡ್ತಿದ್ದಾರೆ ಅಂತ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ವಿಶೇಷವಾದ ವ್ಯಕ್ತಿ ಇದ್ದಾರೆ. AMR Ramesh ಬಗ್ಗೆ ನೀವೆಲ್ಲ ಕೇಳಿದ್ರ, ಕಳೆದ ಸಂಚಿಕೆಯಲ್ಲೇ ನೋಡಿದ್ದೀರಾ. ಅವರ ಲೈಫ್ ಜರ್ನಿ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾಗಿರ್ಬೋದು, ಅದ್ರ ಜೊತೆಗೆ Veerappan ಜೊತೆ ಅಂದರೆ Veerappan ಬಗ್ಗೆ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ರು ಅಂತ ಎಲ್ಲ ಸಂಚಿಕೆಗಳಲ್ಲಿ ಮಾತಾಡಿದರು. ಮತ್ತೆ ಇವತ್ತು ಶ್ರೀಲಂಕಾದಿಂದ ಒಬ್ಬ ವ್ಯಕ್ತಿನ ಕರೆಸಿದ್ದಾರೆ ಬೆಂಗಳೂರಿಗೆ. ಅವರು LTTE Prabhakaran ಟೀಮಲ್ಲಿ ಕೆಲಸ ಮಾಡಿದವರು, ಜೊತೆಗಿದ್ದವರು, ಖುದ್ದಾಗಿ ಕರೆಸಿದ್ದಾರೆ. LTTE Prabhakaran ಜೊತೆ ಅವರ ಒಡನಾಟ ಹೇಗಿತ್ತು, ಆ ಟೀಮಲ್ಲಿ ಏನು ಕೆಲಸ ಮಾಡ್ತಾಯಿದ್ರು, ಅದ್ರ ಜೊತೆಗೆ ಇವ್ರ ಹೆಸರು ಕೂಡ ಪ್ರಭಾಕರನ್ ಅಂತ ಯಾಕೆ ಅಂತ ಹೇಳಿದರೆ, ನೀವು ಶ್ರೀಲಂಕಾದಿಂದ ನಮಗೋಸ್ಕರ ಪ್ರಭಾಕರನ್ ಅವರ ಕರೆಸಿದ್ದೀರಾ. ಯಾಕೆ ಅಂತ ಹೇಳಿದರೆ LTTE ಬಗ್ಗೆ ಗೊತ್ತಾಗಬೇಕು. LTTE Prabhakaran ಬಗ್ಗೆ ಒಡನಾಟ ಹೊಂದಿದಂಥ ವ್ಯಕ್ತಿ ಇನ್ನೂ ಇದ್ದಾರೆ, ಅದು ಕೂಡ ಜೀವಂತವಾಗಿದ್ದಾರೆ. ಇನ್ನು ಯಾವ ರೀತಿಯಾಗಿ ಅವರು ಜೀವನ ಮಾಡ್ತಾ ಇದ್ದಾರೆ ಅಂತ ಲೈವ್ ಆಗಿ ತೋರ್ಸೋಣ ಅಂತ ಹೇಳಿದರೆ. ಹಾಗಾಗಿ thank you so much sir. ಇವ್ರ ಬ್ಯಾಕ್ಗ್ರೌಂಡ್ ಏನು ಅಂದರೆ, ಇವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು?
ನಿಮಗೆ ಉಂಗ
அப்பா ஒரு விவசாயி, அம்மா வீட்டில் வேலை செய்கிறவ, தாத்தா வந்து சிங்கப்பூர் பென்ஷனியர்.
ಫಾರ್ಮರ್ಸ್ ನನಗೆಲ್ಲ ಗೊತ್ತು. ನಿಮ್ಮ ಪರ್ಪಸ್ಗೋಸ್ಕರ, ಆಡಿಯನ್ಸ್ ಪರ್ಪಸ್ಗೋಸ್ಕರ ನಾನು ತಿರ್ಗಾ ಕೇಳ್ತಾ ಇದ್ದೀನಿ. ನನಗೆ ಇವ್ರಿಗೆ 20 ವರ್ಷ ಆಯಿತು ನಾವು ಫ್ರೆಂಡ್ಸ್ ಆಗಿ.
ಎಲ್ಲಿ ನೀವಿಬ್ರು ಫ್ರೆಂಡ್ಸ್ ಆಗಿದ್ದೆ ಸರ್? ಅದು ಸಸ್ಪೆನ್ಸಾ ಸೀಕ್ರೆಟಾ?
சொல்லு.
ಏನು ಸಸ್ಪೆನ್ಸ್ ಏನಿಲ್ಲ.
ಇಲ್ಲ, ನೀವು ಒಂದು ಭೇಟಿ ಮಾಡಕ್ ಹೋದಾಗ್ಲೇ?
ನಾನು ಸೈನೈಡ್ ಮಾಡಬೇಕಾದ್ರೆ ಮುಂಚೆ ನಾನು LTT ಅವ್ರನ್ನೆಲ್ಲ ಇಂಟರ್ವ್ಯೂ ಮಾಡಿಸ್ಬೇಕಾದ್ರೆ ಮತ್ತು ರಾಜೀವ್ ಗಾಂಧಿ ಹಂತಕರನ್ನೆಲ್ಲ ಹುಡುಕ್ಬೇಕಾದ್ರೆ ಆವಾಗ ನನಗೆ ಪರಿಚಯ ಆದಂಥವ್ರು ಪ್ರಭಾಕರನ್.
ಓಕೆ, ಅದಾದ ನಂತರ ಇವರು ಟೀಮ್ಗೆ ಸೇರಬೇಕು ಅಂತ ಹೇಳ್ತಾರೆ, ಆದರೆ ಅವ್ರು ಸೇರಿಸ್ಕೊಳ್ಳಲ್ಲ. ಸ್ಟೂಡೆಂಟ್ ವಿಂಗ್ ಇದೆಯಾ, ಅಲ್ಲಿ ಸೇರ್ಕೊಳ್ತಾರಾ?
ಸ್ಟೂಡೆಂಟ್ ವಿಂಗ್ ಸೇರ್ತೀನಿ.
நான் ஸ்டூடெண்ட் விங்கில் சேர்ந்தேன்.
ಅದ್ರ ಪರ್ಪಸ್ ಏನಾಗಿರುತ್ತೆ ಸ್ಟೂಡೆಂಟ್ ವಿಂಗ್ದು?
ಸ್ಟೂಡೆಂಟ್ ವಿಂಗ್ಸ್ என்ன ஆப்ரேட் எப்படி என்ன பண்ணுவாங்க?
ஸ்டூடெண்ட் விங்ஸுன்ற பர்பஸ் என்னவா இருந்ததுன்னா, இப்போ இதில் பாதிக்கப்பட்டு வர மக்களுக்கு உதவி செய்கிறது.
ಯಾರ್ಯಾರು ಡ್ಯಾಮೇಜ್ ಆಗಿ ಬರ್ತಾರಲ್ಲ, ಆಮೇಲೆ ತುಂಬ ಅವ್ರು ನೊಂದ್ಕೊಂಡು ಬರ್ತಾರೆ ನೋಡಿ, ಅವ್ರ ಕೈ ಕಾಲ್ಗೆಲ್ಲ ಏಟ್ ಬಿದ್ದು ಅವ್ರು ಹೊಡೆದಾಕಿ ಚಾಪ್ ಮಾಡ್ತಾರೆ, ಅವ್ರಿಗೆ ಏನೇನು ಹಿಂಸೆಗಳಾಗತ್ತಲ್ಲ ಅವ್ರನ್ನೆಲ್ಲ ಕಾಪಾಡೋ ಕೆಲಸ ಅವ್ರಿಗೆ ವಾಲಂಟಿಯರ್. ಆ್ಯಕ್ಚುಲಿ ಇಲ್ಲಿ 13 ಜನ ಸತ್ತಿದ ತಕ್ಷಣ ಸುಮಾರು 1.5 ಲಕ್ಷ 2 ಲಕ್ಷ ಜನ ಇದರಲ್ಲಿರ್ತಾರೆ ಕೊಲಂಬೋಲಿ, ಮೋರ್ ದೆನ್ 2 lakhs. ಅವ್ರನ್ನೆಲ್ಲ ಚಿತ್ರ ಹಿಂಸೆ ಮಾಡಾಕ್ಬಿಡ್ತಾರೆ. ಎಲ್ಲ ಹೆಂಗಸ್ರಿಗೆ ಇದೆಲ್ಲ ಕಟ್ ಮಾಡಿ ಅದಾದಮೇಲೆ ಒಬ್ಬರನ್ನ ತೆಗೆದು ಟಾರಲ್ಲೇ ಹಾಕ್ಬಿಡ್ತಾರೆ. ಬಿಸಿ ಟಾರ್ ಇರುತ್ತಲ್ಲ, ರೋಡ್ ಟಾರು, ಆ ಟಾರಲ್ಲಿ ಹಾಕ್ಬಿಡ್ತಾರೆ ಒಬ್ಬರನ್ನ. ಈ ಥರ ಎಲ್ಲ ತುಂಬ ನಡೆದು ಆಮೇಲೆ ಅವ್ರನ್ನೆಲ್ಲ ಹಾಗೆಲ್ಲ ಮಾಡಿ ತುಂಬಿ ಕಳಿಸ್ತಾರೆ ಟ್ರಕ್ಕಲ್ಲಿ. ಇಲ್ಲಿ ಇಂದಿರಾ ಗಾಂಧಿ ಇರ್ತಾರೆ 83ನಲ್ಲಿ.
இந்திரா காந்தி
ಆವಾಗ ಕಪ್ಪಲ್ ಅಂದರೆ ಇದರಲ್ಲಿ ಶಿಪ್ಪಲ್ಲಿ ಆ ಬಾಡಿಗಳನ್ನೆಲ್ಲ ಹಾಕಿ ಕಳಿಸ್ತಾರೆ.
அவங்க இந்தியா அவங்க வந்து ப்ரெஷர் கொடுத்து ஜெவத்
ಆವಾಗ ಇಲ್ಲಿಂದ ಇಂದಿರಾ ಗಾಂಧಿಯವರು ಪ್ರೆಷರ್ ಹಾಕ್ತಾರೆ ಅವ್ರ ಮೇಲೆ, ಹಿಂಗೆ ಮಾಡಬಾರ್ದು ನೀವು, ತಪ್ಪು ಅಂತ ಹೇಳಿ ಅವ್ರ ಮೇಲೆ ಅವಾಗ ಪ್ರೆಷರ್ ಹಾಕ್ತಾರೆ.
ஸ்ரீலங்கா கவர்மெண்ட்.
ಯಾರ ಮೇಲೆ? ಶ್ರೀಲಂಕನ್ ಆರ್ಮಿ ಮೇಲೆ. ಅವಾಗ ಸ್ವಲ್ಪ ಕೊರಂಜದ
அவங்க சொன்னதுக்கப்புறம் அவங்க ஸ்பெஷல் கப்பலில் எல்லா தமிழரையும் ஏற்றி ஜெஃப்னாக்கு அனுப்புகிறாங்க.
ದೊಡ್ಡ ದೊಡ್ಡ ಶಿಪ್ಗಳಲ್ಲಿ ಅಲ್ಲಿರೋರ್ನೆಲ್ಲ ಮಿಕ್ಕಿದ್ದವ್ರು ಯಾರ್ಯಾರು ಸತ್ತರು ಅವ್ರ ಜೊತೇಲಿ ಯಾರ್ಯಾರು ಉಳ್ಕೊಂಡಿದ್ರಲ್ಲ, ಎಲ್ಲ ಒಳ್ಳೊಳ್ಳೆ ಪೊಸಿಷನ್ಸ್ಗಳಿಲ್ಲ, ಅವ್ರನ್ನೆಲ್ಲ ತುಂಬಿ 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 ಅವ್ರ ಮನೆಗಳೆಲ್ಲ ಫುಲ್ಲು ರ್ಯಾನ್ಸಾಕ್ ಮಾಡಿ ಅವ್ರನ್ನೆಲ್ಲ ತುಂಬಿ ಜಫ್ನಾಗ ಕಳಿಸ್ಬಿಡ್ತಾರೆ ಅವ್ರನ್ನೆಲ್ಲ. ಇವರು ಅವಾಗ ಅವ್ರು ಬಂದವ್ರನ್ನೆಲ್ಲ ಸ್ಕೂಲು, ಈ ದೇವಸ್ಥಾನ ಅದು ನನಗೆ ಚೆನ್ನಾಗಿ ಬರ್ತದೆ.
கோயில்
ದೇವಸ್ಥಾನ, ಸ್ಕೂಲ್ಗಳಲ್ಲೆಲ್ಲ ಅವ್ರಿಗೆ ಊಟಗಳು, ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದು, ಈ ಥರ ಫುಲ್ಲು ಅದೆಲ್ಲ ನಾಡ್ದ
ವಾಲಂಟಿಯರ್ಸ್ ಮಾಡ್ತಾ ಇದ್ರು ಇವ್ರು ಆ ಟೈಮಲ್ಲಿ ಸೇರ್ಕೊಂಡು.
அதில் நான் ஃபர்ஸ்ட் வந்து செய்தேன். நான் மாத்திரமில்லை, நிறைய பேர்
ಇವ್ರು ಮಾತ್ರ ಇಲ್ಲ. ಆವಾಗ ಒಂದು ಹುಡುಗರುಗಳು ಸೈನ್ಯನೇ ಇತ್ತು.
எல்லாருமே
ಎಷ್ಟು ಸೈನ್ಯ ಇತ್ತು ಹುಡುಗರು? ಇವ್ರ ಜೊತೆ ಎಷ್ಟು ಜನ ಸೇರ್ಕೊಂಡ್ರು?
500ರಿಂದ 600 ಜನ ಇವ್ರ ಜೊತೆಲೇ ಇದ್ರಂತೆ.
ಇವರೋಕ್ಕಿಂತ ಮುಂಚೆ ಸ್ಟೂಡೆಂಟ್ ವಿಂಗಲ್ಲಿ ಎಷ್ಟು ಜನ ಸೇರಿದ್ರು? ಅಂದ್ರೆ ಇವರೆಲ್ಲ ಹೇಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ರು ಅವಾಗ?
FD communication உங்களுக்குள்ளே
யாருக்கும் யாருக்கும்
ಪ್ರಭಾಕರನ್ ಟೀಮ್ಗೂ ಸ್ಟೂಡೆಂಟ್ ವಿಂಗ್ನು.
நோ. அப்போ எங்களுக்கு பிரபாகரன் டீம் தெரியாது
ಅದು ಪ್ರಭಾಕರನ್ನೇ ಯಾರಂತ ಯಾರಿಗೂ ಗೊತ್ತೇ ಇಲ್ಲ
தெரியாது.
ಓಕೆ,
ஜஸ்ட்டு இப்போ வந்து தனியாக விடுதலை இயக்கம்,
ಅಷ್ಟೇ. ಅದು
தமிழருக்கான விடுதலை இயக்கம்.
ಇವರೇ ನೋಡಿಲ್ಲ.
ಯಾರು ಅದೇ ಹಂಗೆ ಅವ್ರನ್ನೆಲ್ಲ ಅಷ್ಟು ಈಸಿಯಾಗಿ ಯಾರು ನೋಡೋಕ್ಕೂ ಆಗಲ್ಲ, ಅವ್ರು ಯಾರ ಕೈಲೂ ಸಿಗಲ್ಲ, ಆ ಥರ ಇರ್ತಾರೆ.
It's a big story.
ಸರ್, ಏನು
ಇವರೆಲ್ಲ ಬಂದವಾಗ ಒಂದು ಮೂಮೆಂಟ್ ಸ್ಟಾರ್ಟ್ ಮಾಡ್ತಾರೆ, ಫ್ರೀಡಮ್
ಚಳುವಳಿನ
ஸ்டூடெண்ட் மூமெண்ட்.
ಚಳುವಳಿ. ನಾವು ಹೆಂಗೆ ಇಲ್ಲಿ ಕನ್ನಡ ಚಳುವಳಿಗಳು ಮಾಡ್ತೀವೋ ಆ ತಮಿಳ್ ಚಳುವಳಿನ ಮಾಡ್ತಾರೆ.
ಹಂಗೆ ತಮಿಳ್ ರಿಲೇಟೆಡ್ ಒಂದು ಚಳುವಳಿನ ಪ್ರಾರಂಭ ಮಾಡ್ತಾರೆ. ಓಕೆ, ಎಷ್ಟು ವರ್ಷ ಇವ್ರು ಸ್ಟೂಡೆಂಟ್ ವಿಂಗಲ್ಲೇ ಇದ್ದು ಆಮೇಲೆ ಅದಾದ ನಂತರ LTTಗೆ ಸೇರ್ಕೊಳ್ಳೋದು ಇವರು?
16 ಇಯರ್ಸ್. ಅಪ್ಪ 83ಗೆ 13 ಇದ್ರು, 16ಗೆ ಹೋಗಿ ಸೇರ್ತಾರೆ ಇವರು. 86.
அப்போ 16 இயர்ஸில் LTT arms training தர்றதில்லை.
16 ಇದ್ದಾಗ ಅವ್ರು ಆರ್ಮ್ಸ್ ಟ್ರೈನಿಂಗ್ ಕೊಡಲ್ಲ. ಅಷ್ಟೊಂದು ಆಲ್ರೆಡಿ அந்த ಇಂಡಿಯಾಲೇ ಟ್ರೈನ್ பண்ணது ಅದು ಕೂಡ சொல்லிடுங்க. ಹಂಗೆ ಆರ್ಮ್ಸ್ ಟ್ರೈನಿಂಗ್ ಕೊಡಲ್ಲ 16 years. Economic development organisation, economic ಅಂದರೆ ಫಂಡ್ಸ್ ಎಲ್ಲ ಸ್ವಲ್ಪ ಇದು ಮಾಡೋದು.
Development organisation. No, not funds.
ಹಾಂ
அந்த நேரத்தில் வந்து அவங்களோட சாப்பாடு மற்றது மற்ற சாமான்லாம் பேன் பண்ணிடுவாங்க, தடை செய்கிற ஸ்ரீலங்கன் கவர்மெண்ட்.
ಹ್ಞೂ ಓಕೆ ಓಕೆ. ಈ ಕಡೆಗೆ ಏನು ಫುಡ್ ಐಟಮ್ಸು ಮತ್ತು ಮೆಡಿಸಿನ್ಸು, ಈ ಪೆಟ್ರೋಲು ಡೀಸೆಲ್ ಇದ್ಯಾವುದು ಬರ್ದಂಗೆ ತಡಿತಾ ಇದ್ರು, ಬ್ಯಾನ್ ಮಾಡ್ತಿದ್ರು.
ಓಕೆ.
ಅದನ್ನೇ ಅವ್ರು ಹೆಂಗಾರು ಮಾಡಿ ಸಪ್ಲೈ ಮಾಡೋದು.
அப்போ நான் வந்து செய்தது வந்து தோட்டம்.
ಹಾಂ ಆಮಾಂ ಹಾಂ ಹಾಂ
அப்பா விவசாயி தானே. இப்போ எனக்கு தந்தது தோட்டம். தோட்டத்தில் மாடு, மாட்டில் பால் எடுத்து பால் கறந்து அது கொக்கோ மிக்ஸ் பண்ணி அங்கே உள்ள சின்ன பையன் பசங்க எனக்கு ப்ரோட்டீன்ஸ் தேவைதானே, அவங்களுக்கு கொடுக்குற வேலை எனக்கு கொடுத்தாங்க.
ಹಾಂ ಹಾಂ ಆಮಾಂ ಹಾಂ ಓಕೆ. ಇವ್ರಿಗೆ ಏನು ಮಾಡ್ತಾರೆ, ನೀಟಾಗಿ ಹೋಗಿ ಇವರು ತೋಟದಲ್ಲಿ ಇದ್ದಿದ್ದರಿಂದ, ಇವರು ಆಲ್ರೆಡಿ ಎಲ್ಲ ಅನುಭವ ಇದ್ದಿದ್ದರಿಂದ, ಇವ್ರ ಹತ್ರ ಹಸುಗಳಿದ್ದಿದ್ದರಿಂದ ಇವ್ರಿಗೆ ಹಾಲು ಕರೆದು ಅದ್ರಲ್ಲಿ ಕೋಕೋ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಇಂಜೂರ್ಡ್ ಕಾರ್ಡರ್ಸ್ ಆಗಲಿ ಇವ್ರಿಗೆಲ್ಲ ಅವ್ರಿಗೆಲ್ಲ ತೊಗೊಂಡೋಗಿ ಮಿಲ್ಕ್ ಸಪ್ಲೈ ಮಾಡೋದು, ಈ ಥರ ಕೆಲಸಕ್ಕೆ ಇವ್ರನ್ನ ಬಿಟ್ಟಿರ್ತಾರೆ.
ಓಕೆ, ಅಂದರೆ ಫಸ್ಟು ಎಕನಾಮಿಕ್ ಈ ರೀತಿಯಾಗಿ ಅವ್ರಿಗೆ ಒಂದು ಫೈನಾನ್ಷಿಯಲ್ ಇದು ಬೇಕು, ಎಲ್ಲ ಸಪ್ಲೈ ಬೇಕು ಅಂತ ಹೇಳಿ ಒನ್ ಟೈಮ್ ಅವ್ರಿಗೆ ಅಂದರೆ ಆ ಥರ ಬೇರೆ ಬೇರೆ ವಿಂಗ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರು LTTಯಲ್ಲಿ.
ಹೌದು ಹೌದು ಹೌದು. அப்பவே வேற வேற விங் இருந்ததான்னு கேட்கும்.
ஆமாம், LTTயில் இருக்குது.
அப்பவே வந்துச்சு.
LTTயில் அப்போவே இருக்குது.
ಎಷ್ಟು ವಿಂಗ್ಸ್ ಇದ್ದು ನಿಮಗೆ ಕ್ಯೂರಿಯಾಸಿಟಿ
எவ்வளோ விங்ஸ் இருந்தது
நான் <laughs>
ಇರ್ಲಿಲ್ವಾ ಇವರಿಗೆ ಪ್ರಭಾಕರನ್ ನೋಡಬೇಕು, ಅವ್ರನ್ನ ಒಂದ್ಸತಿಗಾರು ತಲೈವರ್ನ ಮೀಟ್ ಮಾಡಬೇಕು?
நீங்கள் பார்க்கணுன்னு சொல்லி அந்த பார்க்கணுன்னு சொல்லி அந்த துடிப்பு.
இல்லை, அப்போ வந்து இந்தியாவிலேருந்து பேப்பர் வர்றது விடுதலை புலிகள்னு
ಆಮಾಂ, ಅವಾಗ ಒಂದು ಪೇಪರ್ ಅಂತ ಸ್ಟಾರ್ಟ್ ಮಾಡ್ತಾರೆ, ವಿಡುದಲೈ ಪುಲಿಗಳಂತೇಳಿ ಒಂದು ಪೇಪರ್ ಸ್ಟಾರ್ಟ್
ಯಾರು?
குளத்தூர் மணி
ಮಾಡ್ತಾರೆ. ಅಣ್ಣ ಅದು ಕೊಳತ್ತೂರು ಮಣಿ ಇವರೆಲ್ಲ ಸ್ಟಾರ್ಟ್ ಮಾಡ್ತಾರೆ.
ಓಕೆ.
அவங்க ஸ்டார்ட். அதில் ஃபர்ஸ்ட் பேப்பர் நான் பார்க்குறேன், பிரபாகரன் ஒரு மரத்தில் சாஞ்சி ஒரு SMG submachine கன் வச்சுட்டு இருக்காரு.
ಓ
ಅವ್ರು ಹೇಳಕ್ಕೆ ಹೋದಾಗ ಫಸ್ಟ್ ಟೈಮ್ ಅವರು ಈ ವೆಪನ್ಸ್ ಎಲ್ಲ ನೋಡಿರ್ತಾರೆ
ಓಕೆ.
ஸோ
80s.
ಎಲ್ಲ ಈ ಫೋಟೋಸ್ ನೋಡ್ತಾ ಇದೀವಲ್ಲ ಇದೇ ತರ.
ಅದೇ ಥರ ಅವರು ಅಲ್ಲಿ ನೋಡ್ದ
அது இருக்குல்ல உங்கள்கிட்ட ஃபர்ஸ்ட் SMGயோட இருக்கிறது.
ಓಕೆ.
அது வந்து அப்போ தான் எங்களுக்கு ரெவல்யூஷன் வருது.
ಒಳಗಡೆಯಿಂದ ಇವ್ರಿಗೆ ಫೈರ್ ಸ್ಟಾರ್ಟ್ ಆಗುತ್ತೆ.
ஸோ
ಓಕೆ.
ರೆವಲ್ಯೂಷನ್ಗೆ ಇವರೆಲ್ಲ ಎಂಟ್ರಿ ಕೊಡಬೇಕು ಅಂತ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅದು ಏನು ಬ್ಯೂಟಿ ಅಂದರೆ, ಅದರಲ್ಲಿ 1987ರಲ್ಲಿ ಸೂದುಮಲೆ ಅಂತ ಒಂದು ಜಾಗ, ಆ ಜಾಗದಲ್ಲಿ ಪ್ರಭಾಕರನ್ ಒಂದು ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ಗೆ ಮೋರ್ ದೆನ್ ಒಂದು 60, 50,000 to 60,000 people ಬರ್ತಾರೆ ತಮಿಳಿಯನ್ಸ್ ಇವ್ರ ಮಾತು ಕೇಳೋಕ್ಕೆ.
ಅಲ್ಲಿ ಅವರು ಸ್ಪೀಚ್ ಕೊಡಬೇಕಾದ್ರೆ ಫಸ್ಟ್ ಟೈಮ್ ಪ್ರಭಾ ಅವರು ನೋಡಿರೋದು. ಅಲ್ಲವ್ರು ಮೊದಲು ನೋಡಿರ್ತಾರೆ 83ನಲ್ಲಿ, ಗುರ್ತಿರಲ್ಲ.
ಅಲ್ಲ, ಒಂದು ಎಷ್ಟು ಟೈಟ್ ಸೆಕ್ಯೂರಿಟಿ ಇರುತ್ತೆ, ಅವ್ರು ಹೆಂಗೆ ಸ್ಪೀಚ್ ಮಾಡ್ತಾರೆ? ಅಷ್ಟು ಕಾಡು ಪ್ರದೇಶನ ಅದು.
ಆ ಜಾಗದಲ್ಲಿ ಅವಾಗ IPKF ಬರುತ್ತೆ ಅಂತ ಹೇಳಿ ಅಕಾರ್ಡ್ ಸೈನ್ ಮಾಡಿಬಿಟ್ಟಿರ್ತಾರೆ ಇಂಡಿಯನ್ ಗೌರ್ಮೆಂಟು. ಮತ್ತು ಇದು ದೊಡ್ಡ ಹಿಸ್ಟ್ರಿ ಅದು. ಆ ಜಾಗದಲ್ಲಿ ಅವರು ಮೀಟಿಂಗ್ ಮಾಡ್ತಾರೆ ಫಸ್ಟ್ ಟೈಮ್. ಅವರು ಯಾಕೆ ಅವಾಗ ಇಂಡಿಯಾಲಿಂದ ಆಚೆ ಇಂಡಿಯಲ್ಲಿ ಇರ್ತಾರೆ ಅವರು. ಅವಾಗ ಇಂಡಿಯಾಯಿಂದ ಇದಕ್ಕೆ ಹೋಗ್ತಾರೆ ಶ್ರೀಲಂಕಾಗೆ. ಅಲ್ಲಿ ಸೂದುಮಲೆಯಲ್ಲಿ ಮೀಟಿಂಗ್ ಮಾಡ್ತಾರೆ, ಜನಗಳ ಹತ್ರ ಹೇಳ್ಕೊಳ್ತಾರೆ, ಈ ಥರ ಅಕಾರ್ಡ್ ಸೈನ್ ಆಗಿದೆ, ನಾವು ಒಪ್ಪಿನ್ನೂ ಸರಿಯಾಗಿ ನಾವಿನ್ನೂ ಒಪ್ಕೊಂಡಿಲ್ಲ, ಬಟ್ ಸೈನ್ ಅಂತೂ ಆಗಿದೆ, ಕಾಯೋಣ ನೋಡೋಣ ದೇವರು ಇಚ್ಛೆ ಅಂತ ಅನ್ನೋ ಥರದಲ್ಲಿ ಅವರು ಹೇಳಿರ್ತಾರೆ. ಸೈನ್ ಅಂದ ಇದಕ್ಕೆ ಅಕಾರ್ಡಕ್ಕೆ ಇನ್ನೂ ಅವ್ರು ಸಮ್ಮತಿ ಕೊಟ್ಟಿರಲ್ಲ, ಬಟ್ ಸ್ಟಿಲ್ ಆಗಿದೆ, ಆಯಿತು ಅದು ಒಳ್ಳೇದಾಗೋದಾದ್ರೆ ನಮ್ಮ ಜನಕ್ಕೆ ಕಾದು ನೋಡೋಣ ಅಂತ ಹೇಳ್ತಾರೆ, ನಲ್ಲದಾನ.
rajeev Gandhi
ಅವಾಗ ಅವರು ಇವ್ರು ಹೇಳ್ತಾರೆ, ಯಾರು ಆರ್ಮಿ ಚೀಫು, ನಿಮಗೂ ಮಕ್ಕಳಿದ್ದಾರೆ, ಕಿಟ್ಟು ನಿಮಗೆಲ್ಲ ಮಕ್ಕಳಿದ್ದಾರೆ, ಹೆಂಡ್ತಿ ಇದ್ದಾರೆ, ನೀವೇನಾದರೂ ಒಳ್ಳೆಯ ಫ್ಯೂಚರ್ ಇದೆ ನಿಮಗೆ, ನೀವು ಬಂದರೆ ಒಂಥರ ಚೀಫ್ ಮಿನಿಸ್ಟರ್ ಆಗ್ಬೋದು, ಇದಾಗ್ಬೋದು, ನೀವೆಲ್ಲ ಇದು ಬನ್ನಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆವಾಗ ಇವ್ರು ಹೇಳ್ತಾರಂತೆ, ನಮಗೆ ನಮ್ಮ ಮಕ್ಕಳಿಗೆ ಸಂತೋಷವಾಗಿರ್ಬೇಕು ಅಂತಲ್ಲ, ತಮಿಳ್ ಮಕ್ಕಳುಗಳು ಚೆನ್ನಾಗಿರ್ಬೇಕು ಇಲ್ಲಿ, ಅವ್ರಿಗೋಸ್ಕರ ನಾವು ಬಂದಿರೋದು, ಅವ್ರು ಹೋರಾಟಕ್ಕೆ ಬಂದಿರೋದು, ನಮಗೋಸ್ಕರ ನಾವು ಬಂದೇ ಇಲ್ಲ ಇಲ್ಲಿ ಅಂತ ಹೇಳ್ತಾರೆ.
கூடுதல்
ಇದು ರೆಕಾರ್ಡೆಡ್, ಇದು ರೆಕಾರ್ಡಾಗಿ ಇವಾಗಲೂ ಯೂಟ್ಯೂಬು ಮತ್ತು ಎಲ್ಲದರಲ್ಲೂ ಹರಿದಾಡ್ತಿದೆ. ಅದು ಕೇಳಿಸ್ಕೊಂಡ್ಮೇಲೆ ಜನ ಬಂದು ಅವರಿಂದ ಹ್ಯೂಜ್ ಫಾಲೋವರ್ಸ್ ಆಗಿ ಥೌಸಂಡ್ಸ್ ಲ್ಯಾಕ್ಸ್ ಅವಾಗಿಂದಲೇ ಫಾಲೋವರ್ಸ್
ಸ್ಟಾರ್ಟ್ ಆಗೋದು. ರಿಯಲ್ ಫಾಲೋವರ್ಸ್ ಅವಾಗಲಿಂದ ತುಂಬ ಜನ ಸ್ಟಾರ್ಟ್ ಆಗ್ತಾರೆ. ಆಲ್ರೆಡಿ ಇವರಿಗೆ ಮದುವೆ ಆಯ್ತಾ? ಆ ಟೀಮ್ ಸೇರ್ಕೊಳ್ಳೋನಷ್ಟ್ನೊಳಗೆ, LTTಗೆ ಎಂಟ್ರಿ ಕೊಡೋನಷ್ಟ್ನೊಳಗಡೆ?
அப்போ 17 வயசு ஆகுது.
ಅವ್ರಿಗೆ ಕರೆಕ್ಟಾಗಿ ಸೂದುಮಲೆ ಮೀಟಿಂಗ್ ಅವ್ರಿಗೆ ಇವ್ರಿಗೆ 17 ವಯಸ್ಸು.
ஆனால் எனக்கு ஒரு அதிர்ஷ்டம் ஒன்று கிடைச்சது.
ಇವ್ರಿಗೊಂದು ಅದೃಷ್ಟ ಬಂತವಾಗ.
மன்னாரில்
ಹಾಂ
இருந்து விக்டர் என்ற ஒரு தளபதி ஒரு பெரிய அட்டாக் கொண்டு செய்து ஃபர்ஸ்ட் டைம் நாங்கள் வந்து கேப்சர் பண்ணுறோம். 2 ஆமிய உயிரோட 7 பொடி, 7 பொடி
ಹಾಂ ಹಾಂ ಬಾಡಿಯಾ ಇಲ್ಲ ಉಯಿರೋಡವ?
உயிரோட 2 பேர், 6 பொடியை மன்னாரில் அடித்து கேப்சர் பண்ணி இங்கே 6 நாங்கள் இல்லை, LTT விக்டர் தலைமையில் கொண்டு தான் அந்த பொடியை அங்கே நல்லூரில் வச்சுருக்காங்க.
ಹಾಂ ಹಾಂ ಕೊಂಡೋರಿಗೆ. ಹಾಂ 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 இது எந்த 87?
87 இந்தியன் ஆர்மிக்கு ஃபர்ஸ்ட் முதல் முன்னால் அவர் சரி வா, நான் என்னோட வா வைக்கில் வான்னு ஏற்றிட்டு போய்
இப்போக்கே வர்றதுக்கு முன்னாலே. ஆ சைக்கிளா?
இல்லை இல்லை
ஆ
என்ன ஜீப் பிக்கப்.
ಓಕೆ, ಅದ್ವರೆಗೂ ಸ್ವಲ್ಪ. ಹಾಂ, ಒಂದು ವಿಕ್ಟರ್ ಅಂತ ಇರ್ತಾರೆ, ಒಂದು ಲೆಫ್ಟಿನೆಂಟ್ ಕರ್ನಲ್ ವಿಕ್ಟರ್ ಅಂದರೆ ಫೇಮಸ್ ಅದು. ಅವ್ರ ಅಂಡ್ರಲ್ಲಿ ಫಸ್ಟ್ ಟೈಮ್ ತಿರ್ಗಾ ಅದಾದಮೇಲೆ ಅಟ್ಯಾಕ್ ಮಾಡ್ತಾರೆ ಆರ್ಮಿ ಮೇಲೆ. ಆವಾಗ 6 ಜನನ ಸಾಯಿಸ್ತಾರೆ ಶ್ರೀಲಂಕನ್ ಆರ್ಮಿಯವ್ರನ್ನ. ಇಬ್ಬರನ್ನ ಅರೆಸ್ಟ್ ಮಾಡ್ತಾರೆ. ಅವರಷ್ಟು ಜನನ ಕರ್ಕೊಂಬರ್ತಾರೆ ಎಲ್ಲಿಗೆ? ಮನ್ನಾರ್ಗೆ. ಮನ್ನಾರ್ಗೆ ತಾನೇ ಕೊಂಡವರಲ್ಲ ಮನ್ನಾರ್ ಅಟ್ಯಾಕ್.
அதான் மன்னாரெல்லாம் ஃபர்ஸ்ட் டைம் கேப்சோ பண்ணோம். நான் ஃபர்ஸ்ட் டைம் இல்லை, நாங்கள் ஆர்மியை கேப்சோ சரண்டர் பண்ணது அதான் ஃபர்ஸ்ட் டைம்.
ಹಾಂ, ಓಕೆ. ಹಾಂ, ಆರ್ಮಿಗೆ ಅವ್ರನ್ನ ಕ್ಯಾಪ್ಚರ್ ಮಾಡೋದು, ಅದನ್ನ ಕರ್ಕೊಂಡು ಮನ್ನಾರ್ಗೆ ಬರ್ತಾರೆ. ಮನ್ನಾರ್ಗೆ ಬಂದಾಗ ಅಲ್ಲಿ ಆಲ್ರೆಡಿ ಸುಮಾರು ಜನ ಎಲ್ಲ ಇದು ಮಾಡ್ತಾ ಇರ್ತಾರಂತೆ. ಆವಾಗ ಇವ್ರ ಫ್ರೆಂಡ್ ಒಬ್ಬರು ಹೇಳ್ತಾರಂತೆ, ಅವ್ರು ಆಲ್ರೆಡಿ LTTನಲ್ಲಿ ಟ್ರೈನ್ ಆಗ್ತಿರುತ್ತೆ, ನಾನು ಬರಬೇಕು ನಾನು ಬರಬೇಕು ಅಂದಾಗ ಸರಿ ಬಾ ನೀನು ಅಂತೇಳಿ ಪಿಕಪ್ ವ್ಯಾನ್ ಥರ ಒಂದು ಬರುತ್ತೆ, ಅದರಲ್ಲಿ ಇವ್ರನ್ನ ಕರ್ಕೊಂಡು ಹೋಗ್ತಾರಂತೆ.
ಓ, ಇವರು ಅಲ್ಲಿ ಅರೆಸ್ಟ್ ಮಾಡಿದ್ರು ಕರ್ಕೊಂಡು ಹೋಗ್ಬಿಡ್ತಾರೆ ವ್ಯಾನ್ ತಗೊಂಡು, ಇವ್ರು ಆ ಫ್ರೆಂಡನ್ನ ಸೇರಿಸ್ಕೊಂಡು.
ಅಲ್ಲಮ್ಮ, ಅವರು ಫ್ರೆಂಡ್ ಬಂದು ಇವ್ರನ್ನ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ, ಆ ಜಾಗಕ್ಕೆ.
Okay okay
ಅವ್ರು ಆಲ್ರೆಡಿ LTT full train ಆಗಿರ್ತಾರೆ. ಇವ್ರು ಅಲ್ಲಿವರೆಗೂ ಓನ್ಲಿ ಸಪ್ಲೈಯರು.
okay.
ಆ 17 ಇಯರ್ಸ್ ಆಗಿ ಇವಾಗ ಬರ್ತದೆ ಲೈಟಾಗಿ.
Real entry ಇವಾಗ. ಓಕೆ.
ಹಾಂ
ಹಾಂ.
அப்போ அமர்த்தும் போது
ಹ್ಞೂ
ட்ரைனிங் இல்லை எங்களுக்கு.
ಹ್ಞೂ
ஆனால் என்ன 18 வயசாக இல்லை,
ಹಾಂ, 18 ಆಗಿಲ್ಲ, ಟ್ರೈನಿಂಗ್ ಕೊಡಲ್ಲ,
நாங்கள் அவங்களோட இருந்து வேறு வேலையை செய்கிறோம்.
ಬೇರೆ ಬೇರೆ ಏನೇನೋ ಕೆಲ್ಸಗಳು ಮಾಡ್ಕೊಂಡು ಅವ್ರ ಹತ್ರ ಹತ್ರ ಹೋಗೋಕ್ಕೆ ಇದು.
என்ன வேலைன்னா, இந்த பாத்திரம் இருக்குல்ல, அலுமினிய பாத்திரம், அங்கே வந்து செல் நாங்களே செய்கிறது.
ಹಾಂ ಹಾಂ
செல் ஆட்லரி இல்லை, நார்மல் செல்.
ಹಾಂ
அதுக்கு அலுமினியம் அங்கே இல்லை, ஸ்ரீலங்கா கவர்மெண்ட் அனுப்பாது.
ಹಾಂ ಹಾಂ ಹಾಂ
நாங்கள் ஊர் ஊராக போய் அந்த அலுமினிய பாத்திரத்தை வாங்கி உருக்கி செல் செய்து கடையிறது.
ಹಾಂ.
ಹ್ಞೂ.
சரி, அதுதான் ஃபர்ஸ்ட் டைம் மிலிட்ரி இருக்க போகுது.
ಓಕೆ, ಹೇಳಿ ಸರ್.
ಅರ್ಥ ಆಯ್ತಾ ನಿಮಗೆ? ಈ ಅಲ್ಯೂಮಿನಿಯಂ ಪಾತ್ರೆಗಳು ಬರುತ್ತಲ್ಲ, ಅದನ್ನು ಬಿಡ್ತಾ ಇರಲಿಲ್ಲ ಈ ಕಡೆಗೆಲ್ಲ.
ಗೊತ್ತು. ಹ್ಞೂ
ಆಮೇಲೆ ಇವ್ರಿಗೆ ಸೆಲ್ಸ್ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಫೈರ್ ಮಾಡ್ತಾರಲ್ಲ ಸೆಲ್ಗಳು, ಬುಲೆಟ್ಸ್ ಥರದ್ದೆಲ್ಲ,
ಹ್ಞೂ ಹ್ಞೂ
கிரனைட்ஸ்.
ಗ್ರೆನೇಡ್ಗೆಲ್ಲ ಗೊತ್ತಿಲ್ಲ ಹೆಂಗೆ ಮಾಡೋದು ಅಂತ. ಅದಕ್ಕೆ ಏನು ಮಾಡ್ತಾರೆ, ಅಲ್ಯೂಮಿನಿಯಂ ಪಾತ್ರೆಗಳನ್ನೆಲ್ಲ ತಗೊಂಡು, <coughs> ಸಾರಿ ಇಲ್ಲ ಬೇಡ, ಅಲ್ಯೂಮಿನಿಯಂ ಪಾತ್ರೆಗಳನ್ನೆಲ್ಲ ತಗೊಂಡು ಅದನ್ನು ಕಾಯಿಸ್ತಾರೆ ಸೀಸಾ ಥರ.
ಹ್ಞೂ. ನೀರು ಬೇಕಾ ಸರ್? ಓಕೆ, ಇವರೇನೆ?
ಸೀಸ ಇವ್ರುಗಳು ಗ್ಯಾಂಗು, ಈ ಗ್ಯಾಂಗ್ ಇವ್ರ ಗ್ಯಾಂಗಲ್ಲಿ. ಆವಾಗ ಆ ಸೀಸಗಳನ್ನೆಲ್ಲ ಸಾಯಿಸಿ ಅದರಲ್ಲಿ ಈ ಫೈರ್ ಮಾಡೋ ಶೆಲ್ಸ್ಗಳನ್ನೆಲ್ಲ ತಯಾರು ಮಾಡ್ತಾರೆ ಇವ್ರುಗಳು.
ಓಕೆ, ಇವ್ರಿಗೆ ಟ್ರೈನಿಂಗ್ ಎಲ್ಲ ಎಲ್ಲಿ ತಗೊಂಡ್ರು?
ಅದೇ ಆ ಗ್ಯಾಂಗ್.
ಅದೇ ಗ್ಯಾಂಗು.
அப்போ தான் எனக்கு ஆயுதங்களோட பழக்கம் வருது.
ಆವಾಗ ಈ ಆರ್ಮ್ಸ್ ಬಗ್ಗೆ ಅವ್ರಿಗೆ ಗೊತ್ತಾಗತ್ತೆ, ಆರ್ಮ್ಸ್ ಹೆಂಗೆ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಟ್ರೈನಿಂಗ್.
ಫುಲ್ ಟ್ರೈನ್ ಆಗ್ತಾರೆ. ಹಾಂ ಹಾಂ ಹಾಂ
நான் ட்ரைனிங் தரல, நாங்களா எல்லாம் பார்ப்போம்.
ಇವರೇ ಕ್ರಿಯೇಟಿವ್ ಅಷ್ಟೇ. ಟ್ರೈನಿಂಗ್ ಅಂದ್ರೆ ಏನು, ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇರೋದಷ್ಟೇ.
ಹಾಂ. ಓಕೆ.
அப்படி பார்த்து நாங்கள் எல்லா வெப்பன்ஸும் சுட பழகிட்டோம்.
ಆಲ್ಮೋಸ್ಟ್ ಎಲ್ಲ ವೆಪನ್ನ ಫೈರ್ ಮಾಡೋಕೆ ಕಲ್ತ್ಕೊಂಡ್ಬಿಡ್ತಾರೆ ಆವಾಗಲೇ.
அப்போ தனியாக பிசி.
ಎಷ್ಟು ವೆಪನ್ಸ್ ಇತ್ತು? ವೆಪನ್ಸ್ ಎಲ್ಲಿಂದ ಸಪ್ಲೈ ಆಗ್ತಾ ಇತ್ತು? ಹೇಗೆ, ಏನು?
ವೆಪನ್ಸ್ ಎಲ್ಲ ಎಪ್ಡಿ
இப்போ நம்ம ஃப்ரெண்ட் இருக்கார்ல, அவரோட நிற்கிறேன் நான்.
ಕೆಪಿಯಾ?
இல்லை இல்லை, அவர் வந்து சரான்னு அந்த எலிஃபென்ட் பாஸில் ஒரு ட்ரக் ஒரு இது ஒன்று வச்சுருக்காங்க, அதை அடித்தவர் சரான்னு.
ಹಾಂ, ಆಮಾಂ, ಓ ಸರಣ್ಣ ಅಂತ ಒಬ್ರು ಇರ್ತಾರೆ. ನೀವು ಅಲ್ಲಿ ಹೋದಾಗ ಗೊತ್ತಾಗುತ್ತೆ, ಅದ್ರದ್ದು ವಿಡಿಯೋ ನನ್ನ ಹತ್ರ ಇರ್ಬೋದೇನೋ, ಅದನ್ನು ಕಳಿಸ್ತೀನಿ. ಎಲಿಫೆಂಟ್ ಪಾಸಲ್ಲಿ ಒಂದು ಟ್ರಕ್ ಇದೆ, ಇದು ಅವ್ರದ್ದು ಆರ್ಮಿ ಟ್ಯಾಂಕರ್.
ಹ್ಮ್.
ಆ ಆರ್ಮಿ ಟ್ಯಾಂಕರ್ಗೆ ಫಸ್ಟ್ ಟೈಮ್ ಇವರೇ ಹೊಡೆಯೋದು ಅದು. ಅದಾದಮೇಲೆ ನಮ್ಮ ಆಳ್ಗೆ ಅವ್ರು ಹಾಂ
என் ஃப்ரெண்ட் அவரை நம்ம ஃப்ரெண்ட் எல்லாம் அண்ணன் மாதிரி, நான் அவரோட நிற்கிறேன். அவர் பாவிக்கிற ஆயுதம் முழுக்க நான் பாவிப்பேன்.
ಅವರು ಆ ಸರಣ್ಣ ಅನ್ನೋರು ಅವ್ರು ಏನೇನು ವೆಪನ್ಸ್ ಯೂಸ್ ಮಾಡ್ತಿರ್ತಾರೋ ಅದನ್ನ ನೋಡೋದು, ಇವರು ಯೂಸ್ ಮಾಡ್ತಾ ಇರೋದಂಥ ವೆಪನ್ ಎಲ್ಲ.
ಓಕೆ.
ಹಾಂ,
தம்பி மாதிரி, பிரதர் மாதிரி.
ತಮ್ಮಂತ ಅದೆಲ್ಲ ಅಷ್ಟೇ, ಹಂಗೇನೆ ಅಲ್ಲಿ ತಮ್ಮನ್ನ ಅಂತ ಅಂದ್ಕೊಂಡು ಅವ್ರು ತುಂಬ ಪ್ರೀತಿ ಮಾಡ್ತಾರೆ, ಒಬ್ಬರೊಬ್ಬರನ್ನ ಬಿಟ್ಕೊಡಲ್ಲ, ತುಂಬ ಹತ್ರದಿಂದ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಒಬ್ಬೊಬ್ಬರನ್ನ, ಅಷ್ಟು ಮರ್ಯಾದೆ. ಆಮೇಲೆ ಎಲ್ಲರೂ ಅಣ್ಣ ಅನ್ನೋದು, ತಂಬಿ ಅನ್ನೋದು ತುಂಬ ತುಂಬ ಪ್ರೀತಿ.
ಪ್ರೀತಿ ಜಾಸ್ತಿ.
ಯಾರು ಹೋಗೋ ಬಾರೋ ಪೋಡ ವಾಡ ಅಂತ ಎಲ್ಲ ಇರೋದೇ ಇಲ್ಲ ಅಲ್ಲಿ.
அது ஏன் அப்படி இருக்குன்னா, அவங்க எல்லாம் குடும்பத்தை விட்டுட்டு வந்து நிற்கிறது, அப்பா அம்மா சகோதரன் எல்லாரும்.
ಯಾಕೆ ಆ ಥರ ಅಂದರೆ ಅವ್ರ ಫ್ಯಾಮಿಲಿನೆಲ್ಲ ಬಿಟ್ಬಿಟ್ಟು ಅಲ್ಲಿ ಬಂದಿರ್ತಾರಂತೆ, ಅದಕ್ಕೆ ಅಂತೆ ಅವರು ಅಷ್ಟು ಪ್ರೀತಿಯಿಂದ ಇರ್ತಾರಂತೆ.
ಅಲ್ಲ, ಇವ್ರು ಬಂದಾಗ ಇವ್ರ ಫ್ಯಾಮಿಲಿ ಅಪೋಸ್ ಮಾಡ್ಲಿಲ್ವಾ?
ಹಾಂ, ಉಂಗ ಫ್ಯಾಮಿಲಿ ಅಪೋಸ್ ಮಾಡಲಿಯಾ?
ಯಾಕೆಂದ್ರೆ
அவங்களுக்கு தெரியாது.
ಇವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ.
ಅಂದ್ರೆ ದುಡಿಯೋ ವಯಸ್ಸಲ್ಲಿ ಮಗ ಮನೆಗಷ್ಟು ಸ್ವಲ್ಪ ದುಡ್ಡು ಕಳಿಸ್ಬೇಕಾಗಿರುತ್ತೆ. ಹೇಗಿತ್ತು ಇವ್ರ ಮನೆ ಫೈನಾನ್ಷಿಯಲ್ ಕಂಡೀಷನ್?
எப்படி இப்போ ஃபைனான்சியல் வீட்டில் அப்பா ಇಲ್ಲ, ಇವ್ರದ್ದು ತೋಟ ಮತ್ತು ಆಸೆ ಎಲ್ಲ ಇದ್ದಾಗ ಏನು ಅಷ್ಟು ಬ್ಯಾಡಾಗಿ ಇರಲಿಲ್ಲ ಅಲ್ಲ.
எனக்கா
ಓಕೆ.
அவ்வளோ ಫ್ಯಾಮಿಲಿ ரொம்ப மோசமாக இருந்ததா என்ன?
அங்கே ஒருத்தருக்கும் சாப்பாடு இதுக்கு ஒரு பிரச்சனை இல்லை, சொந்த
ಅಲ್ಲಿ ಊಟಕ್ಕೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಎಲ್ಲ ದುಡಿತಾರೆ, ಎಲ್ಲರೂ ಕೆಲಸ ಮಾಡ್ತಾರೆ, ಹಗಲು ರಾತ್ರಿ ದುಡಿತಾರೆ,
எல்லாம் இருக்கு.
ಓಕೆ.
அவ்வளோ வேலை செய்வாங்க ಅವங்கெಲ್ಲ.
ಹ್ಮ್ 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 ಹ್ಮ್.
ಅದು ಊಟಕ್ಕೇನು ಸಾಪಾಡಿಗೆ ಏನು ಪ್ರಾಬ್ಲಮೇ ಇಲ್ಲ ಅಲ್ಲಿ. ಅದನ್ನೇ ಅವ್ರು ಹೇಳ್ತಾ ಇದ್ರು.
ಓಕೆ. ಅದಾದ ನಂತರ ನಿಮಗೆ ಯಾರು ಜಾಸ್ತಿ ಫ್ರೆಂಡ್ಶಿಪ್ ಆಗ್ತಾರೆ ಅಲ್ಲಿ? ಮತ್ತೆ ನೀವು ಆ ಸಂದರ್ಭದಲ್ಲಿ ಏನಾದರೂ ಲೇಡೀಸ್ ಮತ್ತೆ ಗರ್ಲ್ಸ್ ಕೂಡ ಟೀಮಿಗೆ ಬರಬೇಕು ಅಂತ ಏನಾದರೂ ಆಸೆನ ವ್ಯಕ್ತಪಡಿಸ್ತಾ ಇದ್ರ?
எப்படி அந்த லேடிஸ் எல்லாம் எப்படி வந்தாங்க அப்போ? அதுக்குள்ளே வந்துட்டாங்களா லேடி பேட்சஸ்?
ಅವ್ರಿಗೂ ಆ ಥರ ಆಸೆಗಳಿತ್ತಾ?
அவங்களும் வந்துட்டாங்க. அவங்க 83 84 ஃபர்ஸ்ட் பேட்ச்லேயே இருக்காங்க.
ஆமாம், ಫಸ್ಟ್ ಬ್ಯಾಚ್.
அப்போ அதெல்லாம் எங்களுக்கு தெரியாது. எங்களுக்கு.
ನೋಡಿ, ಅಲ್ಲಿ ಏನಂದರೆ ಸುಮಾರು ವಿಷಯಗಳು ಹೊರಗಡೆಯವ್ರಿಗೆ ಯಾರು ಯಾರು ಮಾತಾಡ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಆಮೇಲೆ ಇವ್ರಿಗೆ ಗೊತ್ತಿರೋದು ಇನ್ನೊಬ್ರಿಗೆ ಗೊತ್ತಿರಲ್ಲ.
ಹೌದು.
ಇವ್ರಿಗೆ ಗೊತ್ತಿರೋದು ಮಾತ್ರ ಕೇಳ್ಬೋದು, ಬೇರೆಯವ್ರಿಗೆ ಇರುತ್ತಲ್ಲ ಅದ್ರ ಕಡೆ ಇವ್ರ ಗಮನನೂ ಹಾಕಲ್ಲ. ಯಾಕೆ ಅಂದರೆ LTTಲಿ ಒಂದು ಸ್ಟ್ರಿಕ್ಟ್ ಇದಿದೆ, ಪಕ್ಕದಲ್ಲಿರೋನು ಕೂಡ ಇವನು ಯಾರು ಅಂತ ಅವ್ನು ಹೇಳ್ಕೊಳ್ಳಲ್ಲ.
ಹ್ಮ್.
ಯಾಕೆ ಅಂದರೆ ಗೊತ್ತಾದ್ರೇ ಪೊಲೀಸವ್ರು ಹೊಡಿತಾ ಇದ್ದಾಗೆಲ್ಲ ಅವನು ಹೇಳ್ತಾ ಇರ್ತಾನೆ, ನನಗೆ ಅದು ಗೊತ್ತು ಇದು ಗೊತ್ತು ಅಂತ. ಗೊತ್ತಿಲ್ಲದೆ ಇದ್ದರೆ ಹೇಳೋದೇ ಇಲ್ಲ ಏನನ್ನು.
ಓಕೆ. ಹ್ಮ್. ಹ್ಮ್ ಹ್ಮ್.
ಅದಕ್ಕೋಸ್ಕರ LTTನಲ್ಲಿ ಯಾರು ಯಾರನ್ನೂ ಮಾತಾಡ್ಸಲ್ಲ. ಅವ್ರಿಗೆ ಏನೇನು ಕೆಲಸ ಕೊಡ್ತಾರೋ ಅದನ್ನು ಮಾತ್ರ ಫಾಲೋ ಮಾಡ್ತಾರೆ. ಇನ್ನೇನು ಎಕ್ಸ್ಟ್ರಾ ಅವ್ರು ಮಾಡೋಕ್ಕೆ ಹೋಗಲ್ಲ, ಅವರು ತಲೆಗೂ ಹಾಕೊಳ್ಳಲ್ಲ. ಅವ್ರು ಏನು ಮಾಡ್ತಿದ್ದಾರೆ ಇವ್ರು ಏನು ಮಾಡ್ತಿದ್ದಾರೆ ಅಂತ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.